ಮೋಡಗಳ ಮುಗಿಲಿಗೆ ಸದ್ದಿಲ್ಲದೆ ಮುತ್ತಿಟ್ಟ ಹಾಗೆ, ಕಾರ್ಮೋಡ ಕರಗಿ ಮಳೆ ಹನಿ ಸುರಿದ ಹಾಗೆ, ಮುಂಜಾನೆ ಇಬ್ಬನಿಗೆ ಹಸಿರೆಲೆಗಳ ಬಿಗಿದಪ್ಪಿದ ಹಾಗೆ, ಸಾಗರದ ಅಲೆಗಳು ತೀರಕ್ಕೆ ಸೋಕುವ ಹಾಗೆ, ಸೂರ್ಯೋದಯಕ್ಕೆ ಹಕ್ಕಿಗಳು ಜೋಗುಳುವ ಹಾಡುವ ಹಾಗೆ, ಸಂಜೆಯ ತಂಗಾಳಿ ಪ್ರಕೃತಿಗೆ ತೊಟ್ಟಿಲ ತೂಗುವ ಹಾಗೆ. ಆಹಾ, ಗೋಪಾಲ ಅನಂತ ಪರಾಂಡೆ ಹೇಳಿರುವ ಈ ಪರಿಸರ ವರ್ಣನೆಗೆ ನಾನು ತಲೆದೂಗುವ ಹಾಗೆ. ಇದೇ ನನ್ನ ಮನೆಯ ಪರಿಸರ. ಹೌದು, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲೆನಾಡಿನ ಹುಡುಗಿ Rekha Ramakrishna. ಮಲೆನಾಡು ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಶಿವಮೊಗ್ಗ ಡಿಸ್ಟಿಕ್. ಶಿವಮೊಗ್ಗ ಡಿಸ್ಟಿಕ್ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಸಾಗರ ತಾಲೂಕಿನ ಸುಪ್ರಸಿದ್ಧ ಸಿಗಂದೂರು ದೇವಸ್ಥಾನ. ಸಿಗಂದೂರು ಎಂದಾಕ್ಷಣ ನೆನಪಾಗೋದೇ ಹೊಳೆ ಬಾಗಿಲಿನ ಲಾಂಚಲ್ಲಿ ಹೋಗೋಣಂಥ ಪ್ರಯಾಣ. ಆದರೆ ಇನ್ಮೇಲೆ ನಿಮಗೆಲ್ಲ ನೆನಪಾಗಬೇಕು, ಲಾಂಚಲ್ಲಿ ಹೋಗೋದು ನೆನಪಾಗೋದು ಅಂದರೆ ಈ Rekha Ramakrishna ಯೂಟ್ಯೂಬ್ ಬ್ಲಾಗ್ಸ್. ಹೌದು, ನಾನಿರೋದು ನಿಯರ್ ಸಿಗಂದೂರು ಚೌಡೇಶ್ವರಿ ಟೆಂಪಲ್ನ ಪುಟ್ಟ ಹಳ್ಳಿಯ ಪ್ರಕೃತಿ ಮಡಿಲಲ್ಲಿ. ಹೌದು, ನಾನು ಇಲ್ಲಿಂದ ವ್ಲಾಗ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಸೊ ಈ ನನ್ನ ವ್ಲಾಗ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ನನಗೆ ತುಂಬ ಖುಷಿಯಾದಂಥ ವಿಚಾರ. ಸೊ ಇಲ್ಲಿನ ಮಲೆನಾಡಿನ ಆಚಾರ ವಿಚಾರ ಪದ್ಧತಿ, ಹಾಗೆ ಇಲ್ಲಿನ ಜನ, ಮಾತು, ಕೆಲಸ ಕಾರ್ಯ, ಜೊತೆಗೆ ತಿಂಡಿ ತಿನಿಸು ಸಂಪ್ರದಾಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ತುಂಬ ಪ್ರೀತಿಯಿಂದ ಈ ವ್ಲಾಗ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿವರೆಗೂ ನೀವು ಹೇಗೆ ನಿಮ್ಮ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡಿದ್ರಿ, ಅದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಬೇಕು ಅಂತ ನಾನು ಬಯಸ್ತಾ ಇದ್ದೀನಿ. ಸೊ ಇಲ್ಲಿನ ಮಾರ್ನಿಂಗ್ಸ್ ಮಾರ್ನಿಂಗ್ ಪ್ರಕೃತಿ ಆಗಿರ್ಬೋದು ಅಥವಾ ನಮ್ಮ ದಿನನಿತ್ಯದ ದಿನಚರಿಗಳಾಗಿರ್ಬೋದು, ನಿಮ್ಮ ಜೊತೆ ಖುಷಿಯಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಮತ್ತು ಆಶೀರ್ವಾದ ನನಗೆ ಹೀಗೆ ಸದಾಕಾಲ ಇರಲಿ ಅಂತ ಬಯಸ್ತಾ ಇದ್ದೀನಿ. ಈ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡೋದಕ್ಕೆ ಒಂದು ಮುಖ್ಯವಾದ ಕಾರಣ ಇದೆ. ಸೊ ಅದರ ಹಿಂದೆ ಒಳ್ಳೆಯ ಉದ್ದೇಶ ಕೂಡ ಇದೆ. ಅದು ಏನು ಅಂತ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಸೊ ನೀವು ನನ್ನ ಮೇಲೆ ನಂಬಿಕೆ ಹಾಗೂ ಪ್ರೀತಿ ವಿಶ್ವಾಸ ಇಟ್ಟು ಹೇಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರೋ, ಸೊ ಅದೇ ರೀತಿಯಲ್ಲಿ ನಿಮ್ಮ ಪ್ರೀತಿ ವಿಶ್ವಾಸನ ನಾನು ಸದಾ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ.
ಅದಕ್ಕೆ ಸದ್ಯಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ, ನೀವು ಯೂಟ್ಯೂಬಲ್ಲಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ಫಾಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಂಬಂಧಪಟ್ಟ ಅಂತಹ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಂ, ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಬರ್ತಾ ಇರೋ ಮೂರು ಜನ ಮಕ್ಕಳೇ ನನ್ನ ಈ ವ್ಲಾಗ್ಸ್ನ ಪ್ರೇರಣೆ. ಸಾಧಾರಣ ಮೂರು ಮಕ್ಕಳು ಅಂತ ಅಲ್ಲ, ಸಾಕಷ್ಟು ಜನ ಇದ್ದಾರೆ. ಸೊ ಸಾಕಷ್ಟು ಜನರನ್ನು ನಾನು ಈಗಲೇ ಫೋರ್ಸ್ ಮಾಡಲಿಕ್ಕಾಗೋದಿಲ್ಲ. ಸೊ ಫಸ್ಟು ಈ ಮಕ್ಕಳ ಮೇಲೆ ನಾನು ಮಾಡ್ತಕ್ಕಂತಹ ಕೆಲಸ ವರ್ಕೌಟ್ ಆಗುತ್ತಾ ಅನ್ನೋದನ್ನು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಸೊ ಅದಾಯಿತು ಅಂದರೆ ಬೇರೆ ಮಕ್ಕಳದ ಕತೆ. ಈ ಮೂರು ಜನ ಮಕ್ಕಳು ಯಾರು ಅಂತ ಅಂದರೆ ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ಮಕ್ಕಳು. ಹಿಂದುಳಿದ ವರ್ಗಕ್ಕೆ ಅಂದರೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂತಹ ಮಕ್ಕಳು. ನಮ್ಮ ಹಳ್ಳಿನಲ್ಲಿ ಒಂದು ಸ್ಕೂಲ್ ಇದೆ, ಗೌರ್ಮೆಂಟ್ ಸ್ಕೂಲ್. ಆಬ್ವಿಯಸ್ಲಿ ಹಳ್ಳಿ ಕಡೆಯಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಈ ಸಿಟಿ ಕಡೆ ಎಲ್ಲ ಪ್ರೈವೇಟ್ ಸ್ಕೂಲ್ನಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಸೊ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೋಗೋದು ತೀರಾ ಕಡಿಮೆ. ಬಟ್ ನಮ್ಮಲ್ಲಿ ನೂರಕ್ಕೆ ಅರವತ್ತು ಪರ್ಸೆಂಟ್ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು. ಸೊ ಉಳಿದಂತಹ ನಲವತ್ತು ಪರ್ಸೆಂಟ್ ಎಜುಕೇಷನ್ಗಳಿಗೆ ಇವತ್ತು ಹೆಚ್ಚಿನ ಮಹತ್ವ ಕೊಡೋದ್ರಿಂದ ಸೊ ಅಲ್ಲಿ ಒಳ್ಳೆ ಎಜುಕೇಷನ್ ಸಿಗುತ್ತೆ ಅಂತ ಅಲ್ಲಿಗೆ ಹೋಗ್ತಾರೆ. ನಿಮಗೆಲ್ಲ ಗೊತ್ತಿದೆ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸಾಕಷ್ಟು ಸೌಲಭ್ಯನ ಇವತ್ತಿನ ಮಟ್ಟಿಗೆ ಕೊಟ್ಟಿದ್ದಾರೆ. ಉಚಿತವಾಗಿ ಮಧ್ಯಾಹ್ನದ ಹೊತ್ತು ಬಿಸಿ ಊಟದ ಯೋಜನೆ ಇದೆ. ಮಕ್ಕಳಿಗೆ ಯೂನಿಫಾರ್ಮ್ಗಳನ್ನು ಫ್ರೀಯಾಗಿ ಕೊಡ್ತಾರೆ. ಹಾಗೆ ವರ್ಷಕ್ಕೆ ಒಂದು ಸತಿ ಅವ್ರಿಗೆ ಸ್ಲಿಪ್ಪರ್ಗಳನ್ನು ಕೊಡ್ತಾರೆ. ಆಮೇಲೆ ಅವ್ರಿಗೆ ಬರೀ ಪಾಠದಲ್ಲಿ ಅಂತ ಅಲ್ಲ, ಆಟದ ಚಟುವಟಿಕೆ ಆಗಿರ್ಬೋದು ಅಥವಾ ಇತರೆ ಕೌಶಲ್ಯ ಅಭಿವೃದ್ಧಿಗಳ ಕಡೆ ಕೂಡ ಹೆಚ್ಚಿನ ಗಮನನ ಕೊಡ್ತಾರೆ. ಆದರೂ ಈ ಮಕ್ಕಳು ಸ್ಕೂಲ್ಗೆ ಹೋಗಲ್ಲ. ನಮ್ಮ ಕಾಲ ಮುಗೀತು, ನಮ್ಮ ಹಿರಿಯರ ಕಾಲನೂ ಮುಗೀತು. ಸೊ ಇನ್ನು ನೆಕ್ಸ್ಟ್ ಬರೋ ಜನ್ರೇಷನ್ನಲ್ಲಿ ಎಜುಕೇಷನ್ ಅನ್ನೋದು ತುಂಬ ಕಾಂಪಿಟೇಟಿವ್ ಆಗಿ ಬೆಳೀತಾ ಇರೋದ್ರಿಂದ ಕಡೆ ಪಕ್ಷ ನಾಳೆ ದಿನ ಓದಲಿಕ್ಕೆ ಬರೀಲಿಕ್ಕೆ ಬರಲಿಲ್ಲ ಅಂದ್ರೂ ಸಾಮಾನ್ಯ ಕೂಲಿ ಮಾಡಿಕೊಂಡು ಬದುಕೋ ಅಂಥ ಮನುಷ್ಯ ಕೂಡ ಭೂಮಿ ಮೇಲೆ ಬದುಕೋದು ಭಾಳ ಕಷ್ಟ ಆಗುತ್ತೆ. ಇಷ್ಟು ದಿನ ಹೇಗೋ ನಡೀತು, ಇನ್ಮೇಲೆ ಎಲ್ಲ ಇರೋದು ಡಿಜಿಟಲ್ ಯುಗ. ಸೊ ಇಂಥ ಟೈಮಲ್ಲಿ ನಮಗೆ ಸಾಧಾರಣ ಒಂದು ಎ ಬಿ ಸಿ ಡಿ ಬರಲಿಲ್ಲ, I E ಬರಲಿಲ್ಲ ಅಂತ ಅಂದ್ರೂ ಅವ್ರುಗಳು ನಾಳೆ ದಿನ, ಇವತ್ತು ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಬಟ್ ನಾಳೆ ದಿನ ಅವರು ಬದುಕಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಸೊ ಇಲ್ಲಿ ಕಾಣ್ತಿರುವಂಥ ಗ್ರೀನ್ ಮಲ್ಟಿ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾನೆ, ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ, ಸೊ ಅವನ ಹೆಸರು ಮಂಜುನಾಥ್ ಅಂತ, ನಾಲ್ಕನೇ ಕ್ಲಾಸ್ ವಿದ್ಯಾರ್ಥಿನಿ. ಸೊ ಅವನ ಪಕ್ಕ ಕುತ್ಕೊಂಡಿರೋದು ಅವ್ರ ಅಣ್ಣ, ರೆಡ್ ಕಲರ್ ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವನು ಅಕ್ಷಯ್ ಅಂತ ಹೇಳಿ. ಮತ್ತು ಆ ಕಡೆ ಕುತ್ಕೊಂಡಿರೋ ಹುಡುಗಿ ಗಾನವಿ ಅಂತ ಹೇಳಿ. ಇವರೆಲ್ಲ ಮಕ್ಕಳು ಎಲ್ಲ ವಿಷಯದಲ್ಲೂ ಜಾಣರಿದ್ದಾರೆ. ಬಟ್ ಕೂತ್ಕೊಂಡು ಓದಬೇಕು ಬರೀಬೇಕು ಅಂದರೆ ಮಾತ್ರ ಇವರಿಗೆ ಸುತಾರಾಮ್ ಇಷ್ಟ ಆಗೋದಿಲ್ಲ. ಹಾಗಂತ ಯಾರೂ ದಡ್ರಿಲ್ಲ, ಯಾರೂ ದಡ್ರಿಲ್ಲ. ಬಟ್ ಮನೇಲಿ ಪರಿಸ್ಥಿತಿ ಹೇಗಿರುತ್ತೆ ಅಂದರೆ ತಂದೆ ತಾಯಿಗಳು ಅವಿದ್ಯಾವಂತರಾಗಿರ್ತಾರೆ. ಸೊ ಅಥವಾ ಸ್ವಲ್ಪ ಎಜುಕೇಷನ್ ಇರುತ್ತೆ. ಸ್ವಲ್ಪ ಎಜುಕೇಷನ್ ಅಂದರೆ ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸು ಓದಿರ್ತಾರೆ. ಸೊ ಅವ್ರು ಹೀಗೆ ಕೂಲಿ ಮಾಡ್ಕೊಂಡು ತಿನ್ನೋದು, ಬೆಳಗ್ಗೆ ಹೋದರೆ ಅವ್ರು ಬರೋದು ಸಂಜೆ ಆಗುತ್ತೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಎಜುಕೇಷನ್ ಇರೋದಿಲ್ಲ. ಹಾಗಾಗಿ ಅವರು ಮಕ್ಕಳ ಎಜುಕೇಷನ್ ಕಡೆ ಗಮನ ಕೂಡ ಸರಿಯಾಗಿ ಕೊಡೋಕೆ ಕೊಡೋದಕ್ಕಾಗೋದಿಲ್ಲ. ಮತ್ತು ಅವರು ಅಷ್ಟಾಗಿ ಎಜುಕೇಷನ್ಗೆ ಒತ್ತು ಕೂಡ ಕೊಡೋದಿಲ್ಲ. ಏಕೆಂದರೆ ಅವರಿಗೆ ಮನೆ ಬಾಡಿಗೆ ಕಟ್ಟಬೇಕು ಅಂತ ಇರೋದಿಲ್ಲ. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ, ಕೂಲಿ ಮಾಡ್ಕೊಂಡು ತಿನ್ನೋ ಮನುಷ್ಯನಿಗೂ ಕೂಡ ಒಂದು ಮೂವತ್ತು ನಲವತ್ತು ಅಡಿಯಷ್ಟು ಜಾಗ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವರು ಎಜುಕೇಷನ್ಗೆ ಹೆಚ್ಚು ಒತ್ತು ಕೊಡೋದಿಲ್ಲ. ಮಕ್ಕಳು ಶಾಲೆಗೆ ಹೋದರೆ ಹೋಗ್ಬೋದು, ಹೋಗಲಿಲ್ಲ ಅಂದರೆ ಇಲ್ಲ. ಸೊ ಈ ರೀತಿ ಒಂದು ಪರಿಸ್ಥಿತಿ ಇದೆ. ಶಾಲೆಯಲ್ಲಿ ಆದಷ್ಟು ಎಫರ್ಟ್ ಹಾಕಿ ಇಂಥ ಮಕ್ಕಳುಗಳಿಗೆ ಹೊಡೆಯೋದಿಲ್ಲ, ಹೋಮ್ವರ್ಕಲ್ಲಿ ಪ್ರೆಷರ್ ಹಾಕೋದಿಲ್ಲ. ಅವ್ರು ಕೇಳ್ಕೊಳ್ಳೋದು ಇಷ್ಟೇ, ಆದಷ್ಟು ಶಾಲೆ ತಪ್ಪಿಸ್ತೀರಾ ಬನ್ನಿ ಅಂತ. ಬಟ್ ಏನೇ ಸೌಲಭ್ಯ ಕೊಟ್ಟರು ಈ ಮಕ್ಕಳುಗಳು ಸ್ಕೂಲ್ಗೆ ಹೋಗೋದಿಲ್ಲ. ಈ ಮಕ್ಕಳು ಯಾಕೆ ಶಾಲೆಗೆ ಹೋಗೋದಿಲ್ಲ? ಸೊ ಇವ್ರ ಮನಸ್ಸಿನಲ್ಲಿ ಸ್ಕೂಲು ಅಂದರೆ ಯಾವ ರೀತಿ ಅಭಿಪ್ರಾಯ ಇದೆ? ಅಲ್ಲಿ ಐ ಹೇಳ್ಕೊಡೋದೇ ತಪ್ಪಾ, ಅಥವಾ ಇವರಿಗೆ ಬೇರೆ ರೀತಿ ವಾತಾವರಣ ಸೃಷ್ಟಿಯಾಗಬೇಕಾಗಿದೆಯಾ? ಇವ್ರ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆಗಳಿದೆ? ಯಾವ ರೀತಿ ಸ್ಕೂಲಿನ ವಾತಾವರಣ ಇದ್ದಾಗ ಈ ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ಮನಸ್ಸು ಮಾಡ್ತಾರೆ? ಈ ರೀತಿ ಪ್ರಶ್ನೆಗಳು ನನ್ನ ತಲೆಯಲ್ಲಿದೆ. ಸೊ ಇದನ್ನು ಕಾಲಕ್ರಮೇಣ ಸುಮಾರು ಜನ ಮಕ್ಕಳಿದ್ದಾರೆ. ಸೊ ಎಲ್ರೂ ಬನ್ನಿ ಅಂತ ನಾನು ಕರೆಯೋಕ್ಕಾಗೋದಿಲ್ಲ. ನಮ್ಮ ಒಂದು ಊರಲ್ಲಿ ಅಂದರೆ ನಾವು ನಿಯರೆಸ್ಟ್ ಪ್ಲೇಸಲ್ಲಿ ನನಗೆ ಈ ರೀತಿ ಮಕ್ಕಳು ಒಂದು ನಾಲ್ಕೈದು ಜನ ಇದ್ದಾರೆ. ಫಸ್ಟು ಅವ್ರನ್ನ ನನ್ನ ಕೈಯಲ್ಲಿ ಡೆವಲಪ್ ಮಾಡೋಕ್ಕಾಗುತ್ತಾ? ಬೇಸಿಕ್ ಎಜುಕೇಷನ್ ಅಂದರೆ ಅ ಆ ಇ ಆಗಿರ್ಬೋದು, ಎ ಬಿ ಸಿ ಡಿ ಆಗಿರ್ಬೋದು, ಒನ್ ಟು ತ್ರೀ. ಸೊ ಅವರಿಗೆ ಮಗ್ಗಿ ಕಲಿಯೋದು, ಈ ರೀತಿ ಬೇಸಿಕ್ ಇನ್ಫಾರ್ಮೇಷನ್ಗಳನ್ನು ನಾನು ಫಸ್ಟು ಎಜುಕೇಷನ್ಗಳನ್ನು ನಾನು ಫಸ್ಟ್ ಅವ್ರಿಗೆ ಕೊಡಬೇಕು. ಆ ನಂತರ ಮುಂದಿನ ಒಂದು ವ್ಯವಸ್ಥೆನ ಮಾಡ್ಬೋದು. ಸೊ ಎಲ್ಲ ಒಂದು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಯಾವ ರೀತಿ ಎಜುಕೇಷನ್ ಸಿಗುತ್ತೋ ಆ ರೀತಿ ಎಜುಕೇಷನ್ಗಳು ಈ ಮಕ್ಕಳಿಗೂ ಸಿಗಬೇಕು. ಇವು ಡಿಸ್ಟಿಂಕ್ಷನ್ ತೊಗೊಳೋದು ಬೇಡ, ಮತ್ತು ಫಸ್ಟ್ ಕ್ಲಾಸಲ್ಲಿ ಪಾಸಾಗೋದು ಬೇಡ. ನಾರ್ಮಲ್ ಇವರಿಗೆ ಓದಲಿಕ್ಕೆ ಬರೀಲಿಕ್ಕೆ ಬಂದರೆ ಸಾಕು, ಅಲ್ಲಿ ತನಕ ಇವರನ್ನು ಪ್ರಿಪೇರ್ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನ್. ಹಾಗಾಗಿ ನಾನು ಈ ಮಕ್ಕಳಿಗೆ ಬಣ್ಣಿಸಿ ಮುದ್ದು ಮಾಡಿ ಅವ್ರಿಗೆ ಪ್ರೀತಿ ವಿಶ್ವಾಸದಿಂದ ಅವ್ರನ್ನ ಇಲ್ಲಿಗೆ ನಮ್ಮನೆಗೆ ಕರ್ಕೊಬರ್ಬೇಕಂದ್ರೆ ನನಗಂತೂ ಸಾಕು ಸಾಕಾಗೋಯ್ತು.
ಈ ಮಕ್ಕಳನ್ನು ಯಾವ ರೀತಿ ತಿದ್ದಲಿಕ್ಕಾಗತ್ತೆ, ನನ್ನ ಕೈಯಲ್ಲಾದಷ್ಟು ಪ್ರಯತ್ನನ ನಾನು ಪಡ್ತೀನಿ. ಬಟ್ ನನ್ನ ಜೊತೆ ನೀವು ಕೂಡ ಇರಬೇಕು. ಈ ಮಕ್ಕಳು ನಿಜವಾಗ್ಲೂ ಚೇಂಜ್ ಆಗ್ತಾರಾ? ಈ ಮಕ್ಳಿಗೆ ನಿಜವಾಗ್ಲೂ ಕಲಿಸ್ಬೋದಾ? ಈ ಮಕ್ಕಳು ನಿಜವಾಗ್ಲೂ ಸ್ಕೂಲಿಗೆ ಹೋಗ್ತಾರಾ? ಯಾವ ರೀತಿ ಡೆವಲಪ್ ಆಗುತ್ತೆ ನೋಡೋಣ. ಸದ್ಯಕ್ಕೆ ಬಂದಿರೋದು ಮೂರು ಜನ, ಇನ್ನೂ ತ್ರೀ ಮೆಂಬರ್ಸ್ ಬರಬೇಕು. ಸೊ ಬರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಜೊತೆ ನೀವಿರಿ. ನಾನು ಈ ಮ ಈ ಮಕ್ಕಳಿಗೆ ಒಂದು ವಾರದಿಂದ ಬನ್ನಿ ಟ್ಯೂಷನ್ ಮಾಡ್ತೀನಿ, ಫ್ರೀಯಾಗಿ ಹೇಳ್ಕೊಡ್ತೀನಿ ಅಂತ ಕರಿತಾನೇ ಇದ್ದೀನಿ. ಏನು ಟ್ಯೂಷನ್ ಮಾಡ್ತೀನಿ ಅಂದಿದ ತಕ್ಷಣ ಈ ಮಕ್ಕಳು ಅಡ್ರೆಸ್ಗೆ ಸಿಗೋದಿಲ್ಲ. ನಾನು ಹೋಗೋ ಟೈಮಲ್ಲಿ ಅವರು ನಿಯರೆಸ್ಟ್ ಎಲ್ಲೂ ಇರೋದೇ ಇಲ್ಲ, ಎಲ್ಲಾದರೂ ಓಡೋಗ್ಬಿಡ್ತಾಯಿದ್ರು. ನಾನು ಸಾಕಷ್ಟು ಸತಿ ಕರೆದು ಕರೆದು ಸಾಕಾಯಿತು. ಬಟ್ ಇವತ್ತು ಅದು ಯಾವ ದೇವ್ರು ಮನ್ಸು ಮಾಡಿದ್ನೋ ಏನೋ ಗೊತ್ತಿಲ್ಲ, ದಿಢೀರಂತ ಬಂದುಬಿಟ್ರು. ಸೊ ನಾನು ಕೂಡ ಪ್ರಿಪೇರ್ ಆಗಿರಲಿಲ್ಲ. ಹಳ್ಳಿ ಕಡೆ ಅಂದರೆ ಗೊತ್ತಿರುತ್ತೆ ಅಲ್ವಾ, ತೋಟದ ಕೆಲಸ ಅದು ಇದು ಕೆಲಸಗಳು ಸಾಧಾರಣವಾಗಿ ಇದ್ದೇ ಇರುತ್ತೆ. ಸೊ ನಾನು ಯಾವುದೋ ಕೆಲ್ಸಕ್ಕೆ ಹೋಗಬೇಕು ಅಂತ ರೆಡಿ ಆಗಿದ್ದೆ. ಆ ಟೈಮಲ್ಲಿ ಈ ಮಕ್ಕಳು ಬಂದರು. ನಾನು ಹೇಳಿದ್ದು ಅವರಿಗೆ ಸಂಜೆ ನಾಲ್ಕು ಗಂಟೆಗೆ ಬನ್ನಿ, ನಾನೆಲ್ಲ ಕೆಲಸ ಮುಗಿಸಿರ್ತೀನಿ ಅಂತ. ಬಟ್ ಇವರು ಹನ್ನೊಂದು ಗಂಟೆಗೆ ಬಂದುಬಿಟ್ರು. ಆದರೂ ಪರವಾಗಿಲ್ಲ, ಇವರು ಬಂದ ಮೇಲೆ ನಾನು ಇವತ್ತು ವಾಪಸ್ ಕಳಿಸ್ದೆ ಅಂದರೆ ನಾಳೆಯಿಂದ ಇವರು ಬರೋದೇ ಇಲ್ಲ. ಹಾಗಾಗಿ ಬಂದಾಗಲೇ ಇವರಿಗೆ ಮೈಂಡ್ ವಾಶ್ ಮಾಡಬೇಕು ಅಂತ ಹೇಳಿ ಇವರನ್ನು ನಾನು ರಿಟರ್ನ್ ಕಳಿಸ್ಲಿಲ್ಲ. ಸೊ ನನ್ನ ಕೆಲಸನ ನಾನು ಅಲ್ಲಿಗೆ ಡ್ರಾಪ್ ಮಾಡಿ ಇವ್ರಿಗೆ ಟ್ಯೂಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನು ಇವ್ರ ಹತ್ರ ಹೇಳಿಬಿಟ್ಟೆ, ನಾನು ಹೊಡೆಯಲ್ಲ, ಬೈಯಲ್ಲ, ಆಟ ಇರುತ್ತೆ, ಪಾಠನೂ ಮಾಡಬೇಕು. ಅದರ ಜೊತೆಗೆ ಈ ಮಕ್ಕಳಿಗೆ ಡೈಲಿ ಡೈಲಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಕೆ ಕೊಡಬೇಕು. ಸ್ನ್ಯಾಕ್ಸ್ ಅಂದರೆ ನಮ್ಮ ವ್ಲಾಗ್ಸ್ನಲ್ಲಿ, ನಮ್ಮ ಚಾನಲ್ನಲ್ಲಿ ಏನಾದರೂ ಒಂದು ಒಳ್ಳೆ ಸ್ನ್ಯಾಕ್ಸ್ಗಳನ್ನು ಮಾಡಿ ಈ ಮಕ್ಕಳಿಗೆ ಡೈಲಿ ಡೈಲಿ ತಿನ್ನೋ ಸಲುವಾಗಾದರೂ ಇವರು ಇಲ್ಲಿಗೆ ಬರ್ತಾರಾ ಅಂತ ಅನ್ನೋದು ನನ್ನ ಇಂಟೆನ್ಷನು. ಸೊ ಡೈಲಿ ಡೈಲಿ ಇವರಿಗೆ ಸ್ನ್ಯಾಕ್ಸ್ಗಳನ್ನು ಮಾಡಿ ಕೊಡೋದ್ರ ಮೂಲಕ ಈ ಮಕ್ಕಳನ್ನು ಚೇಂಜಸ್ ಮಾಡೋಣ ಅಂತ ನನ್ನ ಇಂಟೆನ್ಷನ್ ಇದೆ. ದಯವಿಟ್ಟು ಈ ನನ್ನ ಕೆಲಸ ನಾನು ಮಾಡ್ತಾ ಇರೋದು ತಪ್ಪಿದೆಯೋ ಸರಿ ಇದೆಯೋ ನನಗೆ ಗೊತ್ತಿಲ್ಲ. ಸೊ ಅದನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಮೆನ್ಷನ್ ಮಾಡಿ. ಹಾಗೆ ಇನ್ನು ಏನಾದರೂ ಒಳ್ಳೆ ಐಡಿಯಾಸ್ಗಳಿತ್ತು ಅಂತ ಅಂದರೆ ಅದನ್ನು ನೀವು ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಸೊ ಅದಕ್ಕೆ ಪೂರಕವಾಗಿ ಏನಾದರೂ ಚೇಂಜಸ್ ಮಾಡಲಿಕ್ಕಾದರೆ ನನ್ನ ಕೈಯಲ್ಲಾದ ಪ್ರಯತ್ನನ ನಾನು ಮಾಡ್ತೀನಿ. ನನ್ನ ಮಗಳು ಎಲ್ ಕೆ ಜಿ ಇದ್ದಾಳೆ. ಸೊ ಅವಳಿಗೆ ಗೌರ್ಮೆಂಟ್ ಸ್ಕೂಲ್ನಲ್ಲೇ ಇಂಗ್ಲೀಷ್ ಮೀಡಿಯಮ್ ಅಂತ ಈಗ ಮಾಡಿದ್ದಾರೆ. ಸೊ ಅವರೇನು ಡೊನೇಷನ್ ಕಟ್ಟಿಸ್ಕೊತಾರೆ ಇಂಗ್ಲೀಷ್ ಮೀಡಿಯಮ್ಗೆ, ಸೊ ಅದನ್ನು ಅವರು ಯಾವುದೇ ರೀತಿ ಪ್ರಾಫಿಟ್ಗೋಸ್ಕರ ಪ್ರೈವೇಟ್ ಸ್ಕೂಲ್ನಲ್ಲಿ ಬಳಸ್ಕೊಳ್ಳೋ ಥರ ಯಾವುದೇ ರೀತಿ ಪ್ರಾಫಿಟ್ಗೋಸ್ಕರ ಬಳಸ್ಕೊಳ್ಳಲ್ಲ. ಆ ಮಕ್ಕಳ ಯೂನಿಫಾರ್ಮ್ಗಾಗಿರ್ಬೋದು ಅಥವಾ ಬುಕ್ಸ್ಗಳಿಗಾಗಿರ್ಬೋದು.
ಹೀಗೆ ಆ ಮಕ್ಕಳು ಟೀಚರ್ಸ್ಗೆ ಪ್ರೈವೇಟ್ ಇಂಗ್ಲೀಷ್ ಮೀಡಿಯಮ್ ಅಂತ ಅಂದಿದ ತಕ್ಷಣ ಗೌರ್ಮೆಂಟ್ ಅಪಾಯಿಂಟ್ ಆಗಿಲ್ಲ. ಸೊ ಅವರನ್ನೆಲ್ಲ ಪ್ರೈವೇಟಾಗೆ ತೊಗೊಂಡಿದ್ದಾರೆ. ಸೊ ಆ ಟೀಚರ್ಸ್ಗಳ ಸ್ಯಾಲ್ರಿಗಾಗಿರ್ಬೋದು ಬಳಸ್ತಾರೆ. ಸೊ ಅದು ಬಿಟ್ಟರೆ ಅವರು ಎಕ್ಸ್ಟ್ರಾ ಪಾಪ ನಮ್ಮ ಹತ್ರ ಪೇ ಮಾಡಿಸ್ಕೊಳ್ಳೋದಿಲ್ಲ. ಬಟ್ ನನ್ನ ಮಗಳು ಆ್ಯಕ್ಟಿವ್ ಇದ್ದಾಳೆ. ಅಂದರೆ ಮನೆಯಲ್ಲಿ ಹೀಗೆ ನಾವೆಲ್ಲ ಸ್ವಲ್ಪ ಕಲ್ತವ್ರು ಇರೋದ್ರಿಂದ ನಮ್ಮ ಮಕ್ಕಳಿಗೂ ನಾವು ಹೇಳ್ಕೊಡ್ತೀವಿ. ಬಟ್ ಈ ಮಕ್ಕಳಿಗೆ ಏನಾಗಿದೆ ಅಂತ ಅಂದರೆ, ಹೇಳಿದ್ನಲ್ಲ, ಈ ಮಕ್ಕಳ ತಂದೆ ತಾಯಿ ಅಲ್ಪ ವಿದ್ಯಾವಂತರು, ಅದರ ಜೊತೆಗೆ ಅವರಿಗೆ ದುಡ್ಕೊಂಡು ತಿನ್ನಬೇಕಾಗಿರತ್ತೆ. ಪಾಪ ಅವ್ರದ್ದು ಅನಿವಾರ್ಯತೆ ಇರುತ್ತೆ. ಕೂಲಿನಾಲಿ ಮಾಡೋದ್ರಿಂದ ಮಕ್ಕಳ ಕಡೆ ಹೆಚ್ಚು ಗಮನ ಕೊಡೋದಿಲ್ಲ. ಈ ಮಕ್ಕಳು ಎಲ್ಲೋ ಬಿದ್ದು ಎಲ್ಲೋ ಎದ್ದು ಅವ್ರ ಪಾಡಿಗೆ ಅವರು ಬೆಳೀತಾರೆ. ಸೊ ಹಾಗಾಗಿ ಎಜುಕೇಷನ್ಗಳ ಕಡೆ ಹೆಚ್ಚಿನ ಅರಿವು ಇರೋದಿಲ್ಲ. ನನ್ನ ಕೈಲಾದ ಸಯ ಪ್ರಯತ್ನನ ನಾನು ಪಡ್ತೀನಿ. ಬಟ್ ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗ್ಲೂ ಬೇಕೇ ಬೇಕು. ನಿಮ್ಮ ಮಲೆನಾಡಿನ ಈ ಮಕ್ಕಳ ಭವಿಷ್ಯಕ್ಕಾಗಿ ನೀವು ಮಾಡಬೇಕಾಗಿರೋದು ಒಂದೇ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನೀವು ಕೂಡ ಏನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಒಂದು ಮೋಟಿವೇಶನಲ್ ಆಗಿರುತ್ತೆ. ಇವತ್ತು ಇಲ್ಲಿಂದ ಶುರುವಾಗಿರೋ ನಮ್ಮ ಈ ಪ್ರಯಾಣ ನಾಳೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಸದಾ ನಮ್ಮ ಜೊತೆ ಇದ್ದು ನೋಡ್ತಾ ಇರಿ. ಸೊ ಮಕ್ಕಳ ಮನಸ್ಸನ್ನು ಪರಿವರ್ತನೆ ಮಾಡೋಣ, ಶಾಲೆಗೆ ಕಳಿಸೋಣ. ಈ ಮಕ್ಕಳಿಗೆ ಸ್ನ್ಯಾಕ್ಸ್ ವ್ಯವಸ್ಥೆ ಇತ್ತು, ಆಮೇಲೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದೆ. ಸೊ ಅದ್ರ ಜೊತೆಗೆ ಆಟ ಆಡಿದ್ವಿ, ಆಮೇಲೆ ಪಾಠದ ವ್ಯವಸ್ಥೆನೂ ಇತ್ತು. ಆಟ ಆಡ್ತಾ ಪಾಠದ ವ್ಯವಸ್ಥೆ ಇತ್ತು. ನನಗೂ ಕೂಡ ಸ್ವಲ್ಪ ಟೀಚಿಂಗ್ ಫೀಲ್ಡ್ ಅಂದರೆ ದೂರನೇ. ಸೊ ನನಗೆ ಹೆಚ್ಚೊತ್ತು ಕೂತ್ಕೊಂಡು ಟೀಚ್ ಮಾಡ್ತಾ ಇರೋದು ಅಂದರೆ ನನಗೂ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ನನಗೆ ನನ್ನ ಮಗಳು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೇಗೆ ಅಂತ ಅಂದರೆ, ಗೌರ್ಮೆಂಟ್ ಸ್ಕೂಲ್ಗೂ ಮತ್ತು ಅಲ್ಲ ಊರಿನ ಜನಕ್ಕೂ ಅಂದರೆ ಪೇರೆಂಟ್ಸ್ಗೂ ಒಂದು ಬಾಂಧವ್ಯ ಅನ್ನೋದು ಇರುತ್ತೆ. ಅಂದರೆ ಪ್ರೈವೇಟ್ ಸ್ಕೂಲ್ ಥರ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಸತಿ ಮೀಟಿಂಗ್ ಕರೆಯೋದಿಲ್ಲ. ಸೊ ಅಲ್ಲಿ ಏನೇ ಒಂದು ಡಿಸಿಷನ್ ತೊಗೊಬೇಕಾದ್ರೂ ಅಥವಾ ಏನೇ ಒಂದು ಚೇಂಜಸ್ ಮಾಡಬೇಕಾದ್ರೂ ಪ್ರತಿ ಸತಿನೂ ಪೇರೆಂಟ್ಸ್ನ ಒಪಿನಿಯನ್ ತೊಗೊತಾರೆ. ಹಾಗಾಗಿ ಪ್ರತಿ ಸತಿನೂ ಪೇರೆಂಟ್ಸ್ನ ಕರಿತಾನೆ ಇರ್ತಾರೆ. ಸೊ ಆ ಥರ ನಮ್ಮ ನನ್ನ ಮಗಳು ಸ್ಕೂಲಿಗೆ ಸೇರಿಸಿದ್ಮೇಲೆ ನಾನು ತುಂಬ ಸತಿ ಮೀಟಿಂಗ್ಗಳಿಗೆ ಕರೆದ್ರು, ಎಲ್ಲ ಮೀಟಿಂಗಿಗೂ ನಾನು ಅಟೆಂಡ್ ಆಗ್ತಾಯಿದ್ದೆ. ಸೊ ಆ ಟೈಮಲ್ಲಿ ಆ ಸ್ಕೂಲ್ನಲ್ಲಿ ಇರೋ ಅಂತಹ ಒಂದು ಏನು ಕೊರತೆಗಳ ಬಗ್ಗೆ ಹೇಳ್ತಾ ಹೋದರು. ಕೊರತೆ ಅಂದರೆ ಮೇಯ್ನಾಗಿ ಅವರಲ್ಲಿ ಕಾಣಿಸೋ ಅಂಥದ್ದೇನು, ಟೀಚರ್ಸ್ ಹೇಳೋ ಅಂಥದ್ದೇನು ಅಂತ ಅಂದರೆ, ಮಕ್ಕಳು ಸ್ಕೂಲ್ಗೆ ಬರೋದಿಲ್ಲ. ಮಕ್ಕಳು ಸ್ಕೂಲಿಗೆ ಬರಲಿಲ್ಲ ಅಂತ ಅಂದರೆ ನಾವು ಹೇಗೆ ಪಾಠ ಮಾಡಲಿಕ್ಕೆ ಸಾಧ್ಯ? ಅಲ್ಲಿ ಎಷ್ಟೋ ಜನ ಇದೇ ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೆ. ಆ ಸ್ಕೂಲ್ಗೆ ಕೂಡ ರಿಸಲ್ಟ್ ಕೂಡ ಎಲ್ಲಿಂದ ಬರುತ್ತೆ? ಇರೋದು ಟೂ ಹಂಡ್ರೆಡ್ ಜನ ಮಕ್ಕಳಲ್ಲಿ. ಸೊ ಒಂದು ಫಿಫ್ಟಿ ಮೆಂಬರ್ಸು ಡೈಲಿ ಸ್ಕೂಲಿಗೆ ಬರ್ತಾಯಿದ್ರೂ ಅವರು ಹೆಚ್ಚಾಗಿ ಅಷ್ಟೊಂದು ಜಾಣರಾಗಿರೋದಿಲ್ಲ, ಅಂದರೆ ಎಜುಕೇಷನ್ ಕಡೆ ಜಾಸ್ತಿ ಒಲವು ಕೊಡೋದಿಲ್ಲ. ಒಟ್ನಲ್ಲಿ ಮನೆ ಫೋರ್ಸಿಗೋ ಎಂದಕ್ಕೋ ಬರ್ತಾ ಇರ್ತಾರೆ. ಇನ್ನು ಉಳಿದಂಥ ಐವತ್ತು ಜನ ಆಬ್ಸೆಂಟೇ ಆಗಿರ್ತಾರೆ. ಇನ್ನು ಉಳಿದಂಥ ಐವತ್ತು ಜನ ಹೀಗೆ ಅಂದರೆ ಈ ಕಡೆ ತುಂಬ ಜಾಣರು ಅಂತನೂ ಅಲ್ಲ, ಆ ಕಡೆ ಪೂರ್ತಿ ದಡ್ರು ಅಂತನೂ ಅಲ್ಲ. ಅಂದರೆ ದಡ್ರು ಅಂದರೆ ಆ ರೀತಿ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಹೇಳಿದ್ನಲ್ಲ, ಹೆಚ್ಚಾಗಿ ಓದೋದ್ರ ಕಡೆ ಗಮನ ಇರೋದಿಲ್ಲ. ಒಂದು ಸೆಕೆಂಡ್ ಸೆಕೆಂಡ್ ಕ್ಲಾಸಲ್ಲಿ ಪಾಸಾಗುವಂಥ ವಿದ್ಯಾರ್ಥಿಗಳಾಗಿರ್ತಾರೆ. ಇನ್ನು ಐವತ್ತು ಜನ ಮಾತ್ರ ಫಸ್ಟ್ ಕ್ಲಾಸಲ್ಲಿ ಪಾಸಾಗುವಂಥ ವಿದ್ಯಾರ್ಥಿಗಳು ಇರ್ತಾರೆ. ಇಂಥ ಟೈಮಲ್ಲಿ ಹೇಗೆ ಒಳ್ಳೆ ರೀತಿ ಒಂದು ಫಲಿತಾಂಶನ ಶಾಲೆಯಿಂದ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಎಲ್ಲ ಮಕ್ಕಳು ಸ್ಕೂಲಿಗೆ ಬರಬೇಕು, ಎಲ್ಲ ಮಕ್ಕಳಲ್ಲೂ ನಾನು ಸ್ಕೂಲಿಗೆ ಬರಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬರಬೇಕು. ಅಂದರೆ ಒತ್ತಾಯ ಮಾಡಿ ಸ್ಕೂಲಿಗೆ ಕಳಿಸೋದಲ್ಲ, ನಾನೇ ಸ್ಕೂಲಿಗೆ ಹೋಗಬೇಕು ಅನ್ನೋ ಭಾವನೆ ಆ ಮಕ್ಕಳಲ್ಲಿ ಬೆಳಿಬೇಕು. ಸೊ ಆ ರೀತಿ ಒಂದು ಮನಸ್ಸನ್ನು ಪರಿವರ್ತನೆ ಮಾಡೋದಕ್ಕೆ ಆಗತ್ತಾ? ಇದು ಸಾಧ್ಯನಾ? ಇದು ನನ್ನ ಒಂದು ಇಂಟೆನ್ಷನ್ನು. ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೆ ಮಾಡ್ಬೋದು ಅಂತ ನಂಗೆ ಗೊತ್ತಿಲ್ಲ, ನಂತರ ದಿನಗಳಲ್ಲಿ ಅದು ಗೊತ್ತಾಗ್ತಾ ಹೋಗುತ್ತೆ. ಬಟ್ ನೀವು ನಮ್ಮ ಜೊತೆ ಇರಿ. ಈ ಒಂದು ನಮ್ಮ ವ್ಲಾಗ್ಸಲ್ಲಿ ಕಾಮಿಡಿ ಇರುತ್ತೆ, ಮತ್ತು ಮಕ್ಕಳ ಜೊತೆ ಆಟ ಪಾಠ ಇರುತ್ತೆ, ಹಾಗೆ ಸಂಪ್ರದಾಯ ಇರುತ್ತೆ, ಆಚರಣೆ ವಿಚಾರಣೆ, ಮಲೆನಾಡಿನ ಪದ್ಧತಿಗಳ ಬಗ್ಗೆ ಪ್ರತಿಯೊಂದು ಇರುತ್ತೆ. ಬಟ್ ನೋಡುವಂಥ ನಿಮಗೆ ಯಾವುದೇ ರೀತಿ ಬೇಜಾರಾಗಬಾರ್ದು. ನಾನಿವತ್ತು ಆ್ಯಕ್ಚುಲಿ ತುಂಬ ಮಾತಾಡಿದೆ ಅಂತ ನಾನು ಅಂದ್ಕೊತೀನಿ. ಸೊ ನಾನು ಯಾಕೆ ಇಷ್ಟೊಂದು ಮಾತಾಡಿದೆ ಅಂತ ಅಂದರೆ, ನಾನು ಸ್ಟಾರ್ಟ್ ಮಾಡ್ತಾ ಇರೋ ಫಸ್ಟ್ ವ್ಲಾಗು ಯಾವ ರೀತಿ ಇದೆ, ಏನು ಉದ್ದೇಶದಕ್ಕೆ ಉದ್ದೇಶಕ್ಕೋಸ್ಕರ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಅನ್ನೋದು ನಿಮಗೆ ಗೊತ್ತಾಗಬೇಕಲ್ವ, ಹಾಗಾಗಿ ತುಂಬಾ ಮಾತಾಡಿದೆ. ಸೊ
ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನೀವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊತೀನಿ ಈ ವ್ಲಾಗ್ನ ಉದ್ದೇಶ, ಹಾಗೆ ಎಂಜಾಯ್ ಮಾಡಿದ್ದೀರಾ ಅಂತಲೂ ಅಂದ್ಕೋತೀನಿ. ಮತ್ತೊಂದು ವ್ಲಾಗ್ ಜೊತೆ, ವಿಡಿಯೋ ಜೊತೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.